ನಮಸ್ಕಾರ ಎಲ್ರಿಗೂ. ತುಂಬ ದಿನದಿಂದ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದರು, Free online embroidery class ಹೇಳ್ಕೊಡಿ ಅಂತ. ಅದು ಟೈಮ್ ಈಗ ಕೂಡ ಬಂದಿದೆ. ಇದೇ 1ನೇ ತಾರೀಕಿಂದ ನಿಮಗೆ ಪ್ರತಿದಿನ ಟೈಲರಿಂಗ್ ಕ್ಲಾಸ್ ಅನ್ನೋದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇಂಟ್ರೆಸ್ಟ್ ಇದೆ, ನೀವು ಕೂಡ ಯಾರಾದ್ರೂ ನಾನು ಟೈಲರಿಂಗ್ ಕಲಿಬೇಕು, ಕಲ್ತಿದ್ದೀನಿ, ಇದ್ರ ಜೊತೆಗೆ ನಾನು ವರ್ಕ್ ಹಾಕೋದನ್ನು ಕೂಡ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದವರು ಆದಷ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರಿ ಅಂದರೆ ಡೈಲಿ ನೀವು ಒಂದು ತಿಂಗಳಲ್ಲೇ ನೀವು ಕಲಿಬೋದು. ಎಂಬ್ರಾಯ್ಡ್ರಿ ಕ್ಲಾಸು ಕಲಿಯೋದು ತುಂಬಾ ಫೀಸ್ನ ಕೊಡಬೇಕಾಗತ್ತೆ. ಈಗ ಹೊರಗಡೆ ಎಲ್ಲ ನೋಡಿ, ಒಂದು ಹೆಚ್ಚು ಕಡಿಮೆ 5,000 10,000ದವರೆಗೂ ಫೀಸ್ ಇರುತ್ತೆ ಒಂದು ತಿಂಗಳಿಗೆ. ಅದು ಕೂಡ 1 ಅವರ್ ಮಾತ್ರ ಮಷೀನ್ ಸಿಗುತ್ತೆ ನಿಮಗೆ. ಈ ರೀತಿ ಇದ್ದಾಗ ಕಲಿಯೋದಕ್ಕೆ ಎಲ್ಲರಿಗೂ ಹೋಗಿ ಕಲಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಮನಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಮನೆಯಿಂದ ತುಂಬ ದೂರ ಇರೋದಿರ್ಬೋದು, ಅಥವಾ ಮನೇಲಿ ಚಿಕ್ಕ ಮಕ್ಕಳು ಇರುವಂಥದ್ದು, ಅಥವಾ ಮನೆಯಿಂದ ಹೊರಗಡೆ ಒಂದೊಂದು ಮನೇಲಿ ಹೊರಗಡೆ ಕಳಿಸದೇ ಇರೋರು ಇರ್ತಾರೆ. ಈ ರೀತಿ ಎಲ್ಲ ಇದ್ದಾಗ ನಿಮಗೆ ಕಲಿಯೋದಕ್ಕೆ ಕಷ್ಟ ಆಗುತ್ತೆ. ನಿಮಗಂತೂ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ನಾನು ಒಂದು ಏನಾದರೂ ಟೈಲರಿಂಗ್ ಕಲಿಬೇಕು ಅಥವಾ ವರ್ಕ್ ಹಾಕೋದನ್ನು ಕಲಿಬೇಕು ಅಂತ ತುಂಬ ಜನಕ್ಕೆ ಇಂಟ್ರೆಸ್ಟ್ ಖಂಡಿತ ಇದ್ದೇ ಇರುತ್ತೆ. ಈಗಿನ ಹೆಣ್ಮಕ್ಳಂತೂ ಖಂಡಿತ ಎಲ್ಲದರಲ್ಲೂ ಯಾವುದಾದ್ರೂ ಒಂದು ಕೆಲಸ ಮಾಡಲೇಬೇಕು ಅಂತಲೇ ಇರ್ತಾರೆ. ಅಂಥವರಿಗೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ನೀವು ಎಷ್ಟೆಷ್ಟು ಲೈಕ್ಸ್ ಕೊಡ್ತೀರೋ ಅದ್ರ ಮೇಲೆ ನಿಮಗೆ ಡೈಲಿ ಕ್ಲಾಸ್ ಅನ್ನೋದು ಬರ್ತಾ ಇರುತ್ತೆ. ನಾನು already free online stitching course ಅಂತ ಮಾಡಿದ್ದೆ ನಾನು. ಅದರಲ್ಲಿ ತುಂಬ ಜನ ಒಂದು 50 ವಿಡಿಯೋ ಹಾಕಿದ್ದೀನಿ. ಒಂದು 2 ತಿಂಗಳಲ್ಲಿ ಆಲ್ಮೋಸ್ಟು ತುಂಬ ಜನ ಕಲ್ತಿದ್ದಾರೆ. ಹಾಗಾಗಿ ನೀವು ಕೂಡ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನೀವು ಕೂಡ ಕಲಿಬೇಕಾಗತ್ತೆ. ಈಗ ನೋಡಿ, ನಮ್ಮ ಕಡೆಯೇ ನಾನು ಹೇಳಬೇಕು ಅಂತಂದರೆ 1 ಅವರ್ ಅಷ್ಟೇ ಮಷಿನ್ ಕೊಡ್ತೀನಿ. ಈ ಥರ ಎಂಬ್ರಾಯ್ಡ್ರಿ ಕ್ಲಾಸ್ಗೆ 3,000 ರೂಪಾಯಿ ಫೀಸ್ ಇದೆ. ನಮ್ಮದು ಹಳ್ಳಿ ಅಂದರೂ ಕೂಡ 3,000 ರೂಪಾಯಿ ಫೀಸ್ ಇದೆ. ಇನ್ನು ಸಿಟಿ ಕಡೆ ಇರೋರ್ಗಂತೂ ಕೇಳಲೇಬಾರ್ದು, ತುಂಬಾ ಇರುತ್ತೆ. ಇದರಲ್ಲಾದರೂ ಅಷ್ಟೇ ನೀವು ಕಲ್ತರೂ ಕೂಡ ನಿಮಗೆ ಇದು ಟೈಲರಿಂಗಿಂದ ಬರೋಷ್ಟು ಡಬಲ್ ಇನ್ಕಮ್ ಇದರಲ್ಲಿ ಇರುತ್ತೆ ನಿಮಗೆ. ಒಂದು ಬ್ಲೌಸು ನೀವು ಹಾಕಿದ್ರೆ ಮಿನಿಮಮ್ ತುಂಬ ಸಿಂಪಲ್ಲಾಗಿ ಅಂತ ಅಂದ್ರೂ ನಿಮಗೆ ಹೆಚ್ಚು ಕಡಿಮೆ 350ರ ಮೇಲೇ ಇರುತ್ತೆ. ಸುಮ್ಮನೆ ಏನು ಬಾಲ್ ಚೈನ್, ಸ್ಟೋನ್ ಚೈನ್ ಇಲ್ಲ, ಅಥವಾ ಲೋಡಿಂಗ್ ಇಲ್ಲ, ಏನೂ ಇಲ್ಲ, ನಾರ್ಮಲಾಗಿ ಸುಮ್ಮನೆ ಒಂದೊಂದು ಫ್ಲವರ್ ಹಾಕ್ಕೊಡ್ತೀನಿ ಅಂದರೂ ಕೂಡ ನೀವು 350 ಇಂದ ಸ್ಟಾರ್ಟಿಂಗ್ ತೊಗೋಬೋದು. ಆದ್ದರಿಂದ ನೀವು 3,000 ರೂಪಾಯಿವರೆಗೂ ರಾಲ್ಸನ್ ಮಷೀನಲ್ಲೇ ನೀವು ಕಲಿತು ವರ್ಕ್ನ ಹಾಕ್ಬೋದು. ಎಕ್ಸಾಂಪಲ್ ನಾನೇ ಇದ್ದೀನಲ್ಲ, 3,000 ರೂಪಾಯಿವರೆಗೂ ಮದುವೆ ಬ್ಲೌಸ್ಗೆಲ್ಲ ಹಾಕಿಕೊಟ್ಟು ನಾನು 3,000 ರೂಪಾಯಿವರೆಗೂ ಒಂದೊಂದು ಬ್ಲೌಸಿಗೆ ತೊಗೊಂಡಿದ್ದೀನಿ. ಆ ರೀತಿ ನಾನು ಈಗ ಮಷೀನ್ ಹೆಚ್ಚು ಕಡಿಮೆ ತೊಗೊಂಡು ಒಂದು ವರ್ಷ ಆಯಿತು. ದಸರಾ ಹಬ್ಬಕ್ಕೆ ಒಂದು ವರ್ಷದಲ್ಲಿ ಅವಾಗ ಸೆಂಟ್ರಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಆಯಿತು, ನನಗೆ ಟೈಮು ಕೂಡ ಸಿಗಲಿಲ್ಲ ಅಷ್ಟಾಗಿ. ಆಮೇಲೆ ನಮ್ಮ ತಾಯಿ ತೀರ್ಕೊಂಡ್ರು ಅಂತ ಒಂದೆರಡು ತಿಂಗಳು ಗ್ಯಾಪ್ ಆಗೋಯಿತು. ಅಷ್ಟಾದರೂ ಕೂಡ ನಾನು ಬಿಡ್ದಿರ ಕಲಿತು ಈಗ ನೋಡಿ ಹೇಳ್ಕೊಡೋಂಗೆ ಆಗಿದ್ದೀನಿ. ಅದೇ ರೀತಿ ನೀವು ಕೂಡ ಆಗಲಿ ಅನ್ನೋದೇ ನಂದು ಒಂದು ಹಾರೈಕೆ ಆಗಿರುತ್ತೆ. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಖಂಡಿತ ನೀವು ಕಲಿಬೇಕು, ಕಲಿತೀರಾ ಅನ್ನೋ ಕಾನ್ಫಿಡೆನ್ಸ್ ಕೂಡ ನನಗಿದೆ. ನಾನೇ ಕಲ್ತಿದ್ದೀನಿ ಅಂದರೆ ನೀವು ಕಲಿಯೋದೇನು ದೊಡ್ಡ ವಿಷಯನೇ ಅಲ್ಲ. ಅಂದರೆ ಇದು ಯಾರಿಗೆಲ್ಲ ಈಸಿ ಆಗುತ್ತೆ, ಯಾರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನೋಡೋದಾದರೆ, ಒಂದು ಸ್ವಲ್ಪ ಆಲ್ರೆಡಿ ಟೈಲರಿಂಗು ಗೊತ್ತಿರೋರಿಗೆ ಸ್ವಲ್ಪ ಒಂದು 50% ಅವರಿಗೆ ಈಸಿ ಆಗುತ್ತೆ. ಯಾಕೆಂದರೆ ಅವ್ರಿಗೆ ಅಳತೆ ಗೊತ್ತಿರುತ್ತೆ, ಆಮೇಲೆ ನಿಮಗೆ ಯಾವ ರೀತಿ ಮಷಿನ್ ಮೂವ್ ಮಾಡೋದನ್ನೋದು ಐಡಿಯಾ ಇರುತ್ತೆ. ಇದರಲ್ಲಿ ನೀವು ಟೈಲರಿಂಗ್ ಕಲಿತ್ರೂ ಸರಿ, ಕಲಿದೇ ಹೋದರೂ ಸರಿ, ಯಾರು ಬೇಕಿದ್ರೂ ಕಲಿಬೋದು. ಆ ರೀತಿ ಮೆಥಡಲ್ಲಿ ನಾನು ಹೇಳ್ಕೊಡ್ತೀನಿ. ನೀವು ಆಲ್ರೆಡಿ ನಾನು ಓದ್ ವಿಡಿಯೋಗಳ ಕ್ಲಾಸ್ನ ನೀವು ನೋಡಿದ್ರೆ ನಾನು ಪ್ರತಿಯೊಂದು ಪಿನ್ ಟು ಬಿಡದೇ ಇರೋ ರೀತಿ ಹೇಳ್ಕೊಟ್ಟಿದ್ದೀನಿ ಅದರಲ್ಲಿ. ಆ ರೀತಿ ಈಗ ನಾವು ಒಂದು ಹೇಳ್ಕೊಡ್ತೀವಿ ಅಂತ ಅಂದಾಗ ಸುಮ್ಮನೆ ಬೇಸಿಕ್ ಈಗ ನಾನು ಆಲ್ರೆಡಿ ಕಲ್ತ್ಬಿಟ್ಟಿದ್ದೀನಿ, ನಾನು ಮುಂದೆ ಮುಂದೆ ನಾನು ಹೇಳ್ತಾ ಹೋದರೆ ಖಂಡಿತ ಅರ್ಥ ಆಗಲ್ಲ. ಯಾಕೆಂದರೆ ನಾನು ಕಲಿಯೋ ಟೈಮಲ್ಲಿ ನನ್ನ ತಲೆ ಹೇಗಿತ್ತು ಆ ಒಂದು ಮೈಂಡಲ್ಲಿ ಇಟ್ಕೊಂಡು ಹೇಳ್ಕೊಟ್ಟಾಗ ಏನಾಗುತ್ತೆ, ಈಗ ಒಂದೊಂದು ಫ್ಲವರ್ಗೂ ಅಷ್ಟೇ, ಅಯ್ಯೋ ಇದರಲ್ಲಿ ಒಂದು ನಂಬರು ಮಿಸ್ ಆದರೂ ಕೂಡ ಅದು ಲೀಫ್ ಅನ್ನೋದಾಯಿತು, ಫ್ಲವರ್ ಆಯಿತು, ಡಿಸೈನೇ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಪ್ರತಿಯೊಂದೂ ನಾನು ಅದು ಕೂಡ ನೋಟ್ಸ್ ಜೊತೆಗೆ ಹೇಳ್ಕೊಡ್ತೀನಿ ನಿಮಗೆ. ಇದ್ರದ್ದು ಟೈಲರಿಂಗಿಗೆ ಅಷ್ಟೇ ಅಂತಲ್ಲ, ಇದ್ರದ್ದು ಕೂಡ ಖಂಡಿತ ನೋಟ್ಸ್ ಇರುತ್ತೆ. ನೋಟ್ಸ್ ಪ್ರಕಾರ ನೀವು ಕಲ್ತ್ರಿ ಅಂದರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಕಲ್ತಿರೋದು ಜಲ್ದಿ ಮೈಂಡ್ಗೆ ಹೋಗುತ್ತೆ. ಆಮೇಲೆ ನಿಮಗೆ ಎಷ್ಟು ದಿನ ಆದ್ರೂ ಅದು ತಲೇಲಿ ಫಿಕ್ಸ್ ಆಗುತ್ತೆ. ಯಾಕೆ ಅಂದರೆ ಈಗ ನೀವು ಡ್ರಾಯಿಂಗ್ ಮಾಡ್ಕೊಂಡಿರ್ತೀರ, ಆಮೇಲೆ ನೋಟ್ಸಲ್ಲೂ ಬರ್ಕೊತೀರ, ಆಮೇಲೆ ಮಷೀನಲ್ಲೂ ನೀವು ಮಾಡಿದಾಗ ಏನಾಗುತ್ತೆ, 3 ಸ್ಟೆಪ್ ಅನ್ನೋದು ಇರುತ್ತೆ ಈ ಎಂಬ್ರಾಯ್ಡ್ರಿ ಕ್ಲಾಸ್ನ ಕಲಿಬೇಕು ಅಂದರೆ. ನಾನು ಕಲ್ತಿರೋದು ಕೂಡ ಅದೇ ಮೆಥಡಲ್ಲೇ ಕಲ್ತಿರೋದು. ಹಾಗಾಗಿ ನಾನು 1.5 ತಿಂಗಳ ಒಳಗಡೆ ನಾನು 1.5 ತಿಂಗಳಿಗೆ ಕರೆಕ್ಟಾಗಿ ಬೇರೆಯವ್ರ ಬ್ಲೌಸ್ಗೆ ಹಾಕ್ಕೊಡೋ ಅಷ್ಟು ಮಟ್ಟಿಗೆ ಕಲ್ತಿದ್ದೆ ನಾನು. ಹಾಗಾಗಿ ನೀವು ಕೂಡ ಕಲಿಬೋದು. ನೀವು ಟೈಲರಿಂಗ್ ಕಲ್ತಿದ್ರೂ ಅಷ್ಟೇ, ಕಲಿದೇ ಹೋದರೂ ಸರಿ, ಖಂಡಿತ ಕಲಿಬೋದು. ಟೈಲರಿಂಗ್ ಕಲ್ತಿರೋರು ಯಾವ ರೀತಿ ಕಲಿಬೋದು, ಟೈಲರಿಂಗ್ ಕಲಿದೇ ಇರೋರು ನಮಗೆ ಏನು ಬರಲ್ಲಪ್ಪ, ಝೀರೋ ಅಂತ ಅನ್ನೋರು ಕೂಡ ನೀವು ಇದರಿಂದ ಕಲಿಬೋದು. ಇದರಿಂದ ಯಾವುದೇ ರೀತಿ ಕಷ್ಟದ್ದಂತ ಏನಿಲ್ಲ. ನಾನು ಏನೇನು ಹೇಳ್ಕೊಡ್ತೀನೋ ಅದನ್ನೆಲ್ಲ ಪ್ರತಿದಿನ ನೀವು ನಿಮ್ಮ ಮೈಂಡಿಗೆ ಹಾಕ್ಕೊಂಡಾಗ ಖಂಡಿತವಾಗ್ಲೂ ಕಲಿಬೋದು. ಯಾವುದೇ ರೀತಿ ಕಷ್ಟದ್ದಿಲ್ಲ. ಏನೇ ನಾನು ಕ್ಲಾಸು ಡೈಲಿ ಅಪ್ಲೋಡ್ ಮಾಡಬೇಕಂದ್ರೂ ಕೂಡ ನಿಮಗೆ ನಿಮ್ಮ ಲೈಕ್ಸ್ ಮೇಲೆ ಇರುತ್ತೆ. ಯಾಕೆಂದರೆ ನೋಡಿ, ಡ್ರೆಸ್ ಕ್ಲಾಸಿಂದು ಏನೈತೆ ಅದು 3 ವಿಡಿಯೋ ಹಾಕಿ ನಾನು ಸ್ಟಾಪ್ ಮಾಡಿಬಿಟ್ಟೆ. ಯಾಕೆಂದರೆ ಅದು ಈಗ ನನ್ನ ಇದಕ್ಕೆ ನಾನು ಅಷ್ಟು ಟೈಮ್ ಕೊಟ್ಟು ನಿಮಗೆ ಕ್ಲಾಸ್ ಹೇಳ್ಕೊಡ್ತೀನಿ ಅಂತ ಅಂದಾಗ, ಇಲ್ಲಿ ಹೊರಗಡೆ ಆದರೆ ನಾನು ಫೀಸ್ ತೊಗೊತೀನಿ, ನಿಮಗೆ ಫೀಸ್ ಇಲ್ದಿರ ಫ್ರೀಯಾಗಿ ಹೇಳ್ಕೊಡ್ತೀನಿ ಅಂತಂದಾಗ ನೀವು ಅದಕ್ಕೆ ಕರೆಕ್ಟಾಗಿ ಲೈಕ್ಸ್ ಕೊಟ್ರಿ ಅಂದರೆ ಖಂಡಿತ ಡೈಲಿ ಒಂದು ದಿನ ಮಿಸ್ ಆಗ್ದಿರ ವಿಡಿಯೋ ಬರುತ್ತೆ. ನೀವೇನಾದರೂ, ಯಾಕೆಂದರೆ ಈಗ ನಾನು ಅಷ್ಟೊಂದು ಟೈಮ್ ಎಲ್ಲ ಕೊಟ್ಟು ನಾನು ಕೆಲಸ ಮಾಡಿ ಅದಕ್ಕೆ ವರ್ಕ್ ಮಾಡಿ ನಾನು ನಿಮಗೆ ಹೇಳ್ಕೊಡ್ತೀನಿ ಅಂತ ಅಂದಾಗ ನನಗೂ ಅದರಿಂದ ಏನಾದರೂ ಸ್ವಲ್ಪ ಲಾಭ ಇರಬೇಕಲ್ವ. ಹಾಗಾಗಿ ನೀವು ಯಾವ ರೀತಿ ಲೈಕ್ಸ್ ಕೊಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಕ್ಲಾಸು ನಿಮ್ಮ ಕೈಯಲ್ಲೇ ಇದೆ. ನೀವು ಯಾವ ರೀತಿ ನಡ್ಸ್ಕೊಂಡು ಹೋಗ್ತೀರಾ.
ಅನ್ನೋದು ನಿಮ್ಮ ಕೈಯಲ್ಲೇ ಇದೆ. ಯಾವ ರೀತಿ ಎಲ್ಲ ನೀವು ನನಗೆ ಸಪೋರ್ಟ್ ಮಾಡ್ತೀರಾ, ನಾನು ಕೂಡ ನಿಮಗೆ ಅದೇ ರೀತಿ ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ ನಿಮಗೆ ಹೇಳ್ಕೊಡ್ತೀನಿ. ಯಾವುದೇ ಮುಜುಗರ ಇಲ್ದಿರ ಏನೇ ಇದ್ದರೂ ನೀವು ಕಮೆಂಟ್ಸ್ ಮಾಡ್ಬೋದು. ಪ್ರತಿಯೊಂದು ಕಮೆಂಟ್ಸ್ಗೂ ನಾನು ಯಾವ ಕಮೆಂಟ್ಸ್ಗೂ ರಿಪ್ಲೈ ಮಾಡ್ದಿರಾ ಅಂತ ಬಿಟ್ಟೇ ಇಲ್ಲ. ಪ್ರತಿಯೊಂದು ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡಿದ್ದೀನಿ. ಆಮೇಲೆ ಇನ್ನೂ ಒಂದು, ಈಗ ನಾನು ಆಲ್ರೆಡಿ ಕಮೆಂಟ್ಸ್ಗೆ ರಿಪ್ಲೈ ಮಾಡಿಬಿಟ್ಟಿರ್ತೀನಿ. ನೀವೇನು ಮಾಡ್ತೀರಾ, ಅದಕ್ಕೆ ವಾಪಸ್ ಹಾಕಿರ್ತೀರಲ್ಲ, ಅದು ನನಗೆ ಗೊತ್ತಾಗಲ್ಲ. ಗೊತ್ತಾಗಲ್ಲ ಅಂತಂದರೆ ಮುಂದೆ ಡಿಸ್ಪ್ಲೇ ಆಗಲ್ಲ. ಅದು ಮುಂದೆ ಏನು ಡಿಸ್ಪ್ಲೇ ಆಗುತ್ತೋ ಅದು ನಾನು ಖಂಡಿತ ರಿಪ್ಲೈ ಮಾಡಿರ್ತೀನಿ. ನಿಮಗೇನಾದರೂ ಡೌಟ್ಸ್ ಇತ್ತು ಅಂದರೆ ಈಗ ನೀವೊಂದು ಕಮೆಂಟ್ ಮಾಡಿರ್ತೀರ, ನಾನು ಅದಕ್ಕೆ ವಾಪಸ್ ನಿಮಗೆ ಆನ್ಸರ್ ಮಾಡಿರ್ತೀನಿ. ನೀವು ಅದಕ್ಕೆ ವಾಪಸ್ ಕಮೆಂಟ್ ಮಾಡಿದಾಗ ಏನಾಗುತ್ತೆ, ನನಗೆ ಫ್ರಂಟಲ್ಲಿ ಡಿಸ್ಪ್ಲೇ ಆಗಲ್ಲ ಅದು. ಆ ಥರ ಕಮೆಂಟ್ಸ್ ಏನಾದರೂ ಯಾರಿಗಾದರೂ ನಾನು ಆನ್ಸರ್ ಮಾಡಿಲ್ಲ ಅಂತ ಅನ್ನೋ ಹಾಗಿದ್ದರೆ ನೀವು ಡೈರೆಕ್ಟಾಗಿ ಇನ್ನೂ ಒಂದು ಸಲ ಕೂಡ ಬೇಕಿದ್ದರೆ ಅದನ್ನು ಕಮೆಂಟ್ ಮಾಡ್ಬೋದು. ಎಲ್ಲ ಫೆಸಿಲಿಟಿ ಕೂಡ ನಿಮಗೆ ನಾನು ನಮ್ಮ ಕಡೆಯಿಂದ ಖಂಡಿತ ಸಿಗುತ್ತೆ. ಅದು ಕೂಡ ಫ್ರೀಯಾಗಿ ನೀವು ಸಾವಿರಾರು ರೂಪಾಯಿ ಕೊಟ್ಟು ಕಲಿಯೋಂಥದ್ದನ್ನು ಒಂದು ಲೈಕ್ಸ್ ಕೊಟ್ಟು ಕಲಿಬೋದು ಅಂದರೆ ನಿಮಗೂ ಒಂದು ಖುಷಿ ಇರುತ್ತೆ, ಹೇಳ್ಕೊಡ್ತಾ ಇರೋದಕ್ಕೆ ನನಗೂ ಕೂಡ ಖುಷಿ ಇರುತ್ತೆ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನೀವು ಯಾವ ರೀತಿ ಕಲಿಬೇಕು, ಒಂದು ಹೆಚ್ಚು ಕಡಿಮೆ ನನಗನ್ಸಿದ ಮಟ್ಟಿಗೆ ಒಂದು ತಿಂಗಳಲ್ಲಿ ನೀವು ಆಲ್ಮೋಸ್ಟ್ ಕಲಿತೀರ. ನಾನು ಹೇಳ್ಕೊಡೋ ಮೆಥಡಲ್ಲಿ ನೀವು ಕರೆಕ್ಟಾಗಿ ಫಾಲೋ ಮಾಡಿ ಡೈಲಿ ಖಂಡಿತ ಪ್ರಾಕ್ಟೀಸ್ ಅಂತೂ ಮಾಡಲೇಬೇಕು. ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ ನೀವು ಕಲ್ತ್ರಿ ಅಂದರೆ ಒಂದು ತಿಂಗಳಲ್ಲಿ ಖಂಡಿತವಾಗ್ಲೂ ಕಲಿಬಹುದು. ಇದೇ ಡಿಸೆಂಬರ್ 1ನೇ ತಾರೀಕಿಂದ ನಿಮಗೆ ಖಂಡಿತ ಕ್ಲಾಸ್ ಅನ್ನೋದು ಸ್ಟಾರ್ಟ್ ಮಾಡ್ತೀನಿ. ಜನವರಿ ನ್ಯೂ ಇಯರ್ಗೆ ಯಾರೆಲ್ಲ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಬ್ಲೌಸ್ ನೀವೇ ವರ್ಕ್ ಹಾಕಬೇಕು ಅಂತ ನಿಮಗೆ ಅನ್ನಿಸ್ತಾ ಇದೆ ಅಂಥವರೆಲ್ಲ ಖಂಡಿತ ಜಾಯ್ನ್ ಆಗಿ ಕಲಿಬಹುದು. ಖಂಡಿತ ಲೈಕ್ ಕೊಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಗೂ ಅಷ್ಟೇ ಸಾಕಷ್ಟು ನೀವು ಲೈಕ್ಸ್ ಕೊಡೋ ಮುಖಾಂತರ ನನಗೆ ಎಂಕರೇಜ್ ಮಾಡಿದ್ರಿ ಅಂದರೆ ಖಂಡಿತ ನಾನು ಹೇಳ್ಕೊಡ್ತೀನಿ. ಹಾಗಂತ ನಾನೇನು ಟೈಲರಿಂಗ್ ಕ್ಲಾಸ್ನೇನು ಸ್ಟಾಪ್ ಮಾಡೋದಿಲ್ಲ. ಹೆಚ್ಚು ಕಡಿಮೆ ನಾನು ಎರಡೂ ಕೂಡ ಮೇಂಟೈನ್ ಮಾಡ್ತೀನಿ. ಬೆಳಗ್ಗೆ ಒಂದು 10 ಗಂಟೆಗೆ ನಾನು ವರ್ಕ್ ಕ್ಲಾಸ್ನ, ಎಂಬ್ರಾಯ್ಡ್ರಿ ಕ್ಲಾಸ್ನ ಹಾಕಿದ್ದೀನಿ ಅಂತಂದರೆ ಸಂಜೆ 6 ಗಂಟೆಗೆ ನಂದು ಮಾಮೂಲಿ ಟೈಲರಿಂಗ್ದು ಏನಿದೆ ಅದನ್ನು ಕೂಡ ಕ್ಲಾಸ್ನ ಹಾಕ್ತೀನಿ. ಯಾವುದೇ ಆಯಿತು ಕ್ಲಾಸ್ನ ನಾನು ಮಿಸ್ ಮಾಡೋದಿಲ್ಲ. ನಾನು ಯಾವ ರೀತಿ ಮಿಸ್ ಮಾಡೋದಿಲ್ಲ, ನೀವು ಅದೇ ರೀತಿ ಕೂಡ ಒಂದು ಇದರಲ್ಲಿ ಯಾವುದೇ ವಿಡಿಯೋಗಳು ಡಿಲೀಟ್ ಆಗಲ್ಲ ಫ್ರೆಂಡ್ಸ್. ನೀವು ಖಂಡಿತ ಒಂದಲ್ಲ ಎರಡು ಸಲ ನೋಡಿ ನೋಡಿ ನಾನು ಹೇಳೋದ ನಿಧಾನಕ್ಕೆ ಹೇಳ್ಕೊಡ್ತೀನಿ. ನೀವು ಟೈಲರಿಂಗ್ ಕ್ಲಾಸ್ನ ನೋಡಿರ್ಬೋದು, ಅದರಲ್ಲಿ ಯಾವ ರೀತಿ ನಾನು ನಿಧಾನಕ್ಕೆ ಹೇಳ್ಕೊಟ್ಟಿದ್ದೀನಿ ಅದೇ ರೀತಿ ನಿಧಾನಕ್ಕೇ ನಾನು ಹೇಳ್ಕೊಡ್ತೀನಿ. ನೀವೇನಾದರೂ ಪಾರ್ಟ್ 1 2 ಮಾಡಿ ಅಂತ ಏನಾದರೂ ಹೇಳಿದ್ರೆ ಬೇಕಿದ್ದರೆ ನಾನು ಅದನ್ನೇ 2 ಮಾಡಿ ಹಾಕ್ತೀನಿ. ವಿಡಿಯೋ ಲಾಂಗ್ ಆದರೂ ಪರವಾಗಿಲ್ಲ, ಒಂದು ಸಬ್ಜೆಕ್ಟ್ನ ನಾವು ಒಂದೇ ಸಲ ನಾವು ಕಲ್ತು ಬಿಡ್ತೀವಿ. ಅಂದರೆ ಈಗ ಒಂದು ಲೀಫ್ ಆಯಿತು, ಒಂದು ಫ್ಲವರ್ ಆಯಿತು, ಈಗ ಲೀಫ್ ಕಲಿತಾ ಇದ್ದೀವಿ ಅಂತ ಅಂದಾಗ ಹೆಚ್ಚು ಕಡಿಮೆ ಇಲ್ಲಿ ನಾನು 1 ಅವರಲ್ಲಿ ಹೇಳ್ಕೊಡೋದು ನಿಮಗೆ 1 ಅವರ್ ಆಗದೆ ಹೋದರೂ ಹಾಫ್ ಆನ್ ಅವರ್ ಅಂತೂ ಖಂಡಿತ ಆಗೇ ಆಗುತ್ತೆ. ನಾವು ಅಷ್ಟರಲ್ಲಾದ್ರೂ ನಾವು ಕಲಿತೀವಿ. ವಿಡಿಯೋ ಲಾಂಗ್ ಆದರೂ ಪರವಾಗಿಲ್ಲ ಅಂತ ನೀವೇನಾದರೂ ನನಗೆ ಹೇಳಿದರೆ ಖಂಡಿತವಾಗ್ಲೂ ನಾನು ನಿಮಗೆ ಕ್ಲಾಸ್ನ ಒಂದು 30 ನಿಮಿಷ ಆದರೂ ಕೂಡ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಟೈಲರಿಂಗ್ ಕ್ಲಾಸು ಇರುತ್ತೆ, ಇದು ಕೂಡ ಇರುತ್ತೆ. ನಿಮಗೆ ಮಾರ್ಕ್ ಹಾಕೋದು ಆಯಿತು, ಟ್ರೇಸಿಂಗ್ ಮಾಡ್ಕೊಳ್ಳೋದಾಯಿತು, ನೀವು ಎಲ್ಲ ವರ್ಕ್ ಹಾಕೋದಕ್ಕೆ ಡಿಸೈನ್ನ ಎಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ನು ನಿಮಗೆ ಈ ಕ್ಲಾಸ್ ಅಂದಮೇಲೆ ನಿಮಗೆ A to Z ಎಲ್ಲ ಸಿಗುತ್ತೆ. ನೀವು ಖಂಡಿತವಾಗ್ಲೂ ನಂಬಬಹುದು. ಯಾಕೆಂದರೆ ನೀವು ಒಬ್ಬೊಬ್ಬರು ಅಯ್ಯೋ ನಾವು ಸಾವಿರಾರು ರೂಪಾಯಿ ಕೊಟ್ಟು ಕಲ್ತಿರೋದನ್ನೇ ನಾವು ನಮ್ಮ ಕೈಲಿ ಆಗಲಿಲ್ಲ, ಅಥವಾ ಸರಿಯಾಗಿ ಹೇಳ್ಕೊಡ್ಲಿಲ್ಲ, ಅಥವಾ ನನಗೆ ತಲೆಗೆ ಬರಲಿಲ್ಲ ಅಂತ ಅನ್ನೋರಿದ್ದರೂ ಕೂಡ ನೀವು ನಾನು ಹೇಳೋ ಮೆಥಡಲ್ಲಿ ನಿಮಗೆ ಹೇಗಾಗತ್ತೆ ಅಂತ ಅಂದರೆ ಅದು ಮೈಂಡಿಗೆ ಹೋಗುತ್ತೆ ಫಸ್ಟು. ಈಗ ನಾವು ಒಂದು ಕ್ಲಾಸಲ್ಲಾದ್ರೂ ಈಗ ನಾವು ಓದುವಾಗ ಯಾವ ರೀತಿ ಇತ್ತು ಮೈಂಡು, ನಾವು ಬುಕ್ಕು ಬೇರೆ ತೊಗೊಂಡು ಓದ್ತೀವಿ ಅನ್ನೋದು ತಲೆಗೆ ಬರಲ್ಲ. ಅದು ನಮ್ಮ ಟೀಚರ್ ಏನು ಪಾಠ ಮಾಡ್ತಿರ್ತಾರೆ ಆ ಟೈಮಲ್ಲಿ ನಾವು ಕರೆಕ್ಟಾಗಿ ಮೈಂಡ್ಗೆ ಹಾಕ್ಕೊಂಡ್ವಿ ಅಂದರೆ ಕರೆಕ್ಟನ್ನು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ಈ ಥರ ಕಲಿತಾಗ ನಿಮಗೆ ಖಂಡಿತ ಕಲಿಬೋದು. ಫ್ರೆಂಡ್ಸ್, ಈಗ ನೀವೇ ನೋಡ್ಬೋದು, ಒಂದು ಸೀರೆ ನಾವು 1000 ರೂಪಾಯಿ ಕೊಟ್ಟು ತೊಗೊಂಡ್ವಿ ಅಂದರೆ ಅದಕ್ಕೆ ಫಿಕೋಫಾಲ್ ಇರ್ಬೋದು, ವರ್ಕ್ ಹಾಕ್ಸಿ ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಅದರ ಡಬಲ್ ದುಡ್ಡಾಗುತ್ತೆ, ಅಥವಾ ಅದರ ಸರಿ ಸಮಕ್ಕಾದರೂ ದುಡ್ಡಾಗುತ್ತೆ. ಒಂದು 500 ರೂಪಾಯಿ ಸೀರೆ ತೊಗೊಂಡ್ರು ನಮಗೆ ನಾರ್ಮಲ್ ಬ್ಲೌಸ್ ಹೊಲ್ಸಿದ್ರು ಕೂಡ 500 ರೂಪಾಯಿ ಖಂಡಿತ ಬೇಕೇ ಬೇಕು. ಹಾಗಾಗಿ ಈಗ ವರ್ಕ್ ಹಾಕ್ಸಿದ್ರಂತೂ 500 ರೂಪಾಯಿ ಆದ್ರೂ ನಮ್ಮ ಕಡೆ ನಡೀತಾ ಇರೋ ರೇಟ್. ನಿಮಗೆ ರೇಟ್ ಕೂಡ ಗೊತ್ತಾಗಲಿಲ್ಲ ಅಂತಂದ್ರೂ ಇದಕ್ಕಿಷ್ಟು ತೊಗೋಬೋದು, ನಿಮ್ಮ ಏರಿಯಾ ಯಾವುದು, ನಿಮ್ಮ ಸೈಡ್ ಯಾವ ಥರ ಇದೆ ಅಂತ ನನಗೆ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಅದಕ್ಕೆ ನಿಮಗೆಲ್ಲನೂ ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಡ್ತೀನಿ, ಎಲ್ಲ ಐಡಿಯಾನು ಕೊಡ್ತೀನಿ ಅನ್ನೋದೊಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇರೋದು. ಅದರ ಪ್ರಕಾರ ನೀವು ಕೂಡ ಕಲೀರಿ. ಅದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ನಾನು ನಾಳೆ ವಿಡಿಯೋದಲ್ಲಿ ನಿಮಗೆ ಆದಷ್ಟು ಹೇಳ್ತೀನಿ, ಬೇಸಿಕ್ ಏನು ಬೇಕು ಅಂತ. ಅದಷ್ಟನ್ನೇ ನೀವು ತೊಗೋಬೋದು. ನಿಮ್ಮ ಹತ್ರ ಅಂಗಡಿ ಇದ್ದರೆ ತೊಗೋಬೋದು, ಅಥವಾ ಆನ್ಲೈನಲ್ಲಿ ಕೂಡ ತರಿಸ್ಬೋದು. ಅದರದ್ದು ಬೇಕಿದ್ರೆ ನಾನು ನಿಮಗೆ ಲಿಂಕ್ನ ಹಾಕ್ಕೊಡ್ತೀನಿ. ಎಲ್ಲದು ನಿಮಗೆ ಕುತ್ಕೊಂಡಿರೋ ಜಾಗದಲ್ಲೇ ಆಗಬೇಕು ಅಂತ ಅಂದರೆ ನೀವು ಕೂಡ ಆನ್ಲೈನಿಂದನೇ ತೊಗೋಬೋದು. ಯಾಕೆಂದರೆ ನಿಮಗೆ ಎಲ್ಲ ಕಡೆ ಹಳ್ಳಿ ಇರೋ ಕಡೆ ಅಂದರೆ ಏನಂದರೆ ಆನ್ಲೈನ್ ಮನೆಗೆ ಬಂದು ಕೊಡೋದಿಲ್ಲ, ಸಿಟಿಗೆ ಬರ್ತಾರೆ. ನೀವು ಸಿಟಿಯಲ್ಲಿರೋರಾದರೆ ಅಥವಾ ಸಿಟಿಗೆ ಹತ್ತಿರ ಇರೋರಾದರೆ ನಿಮಗೆ ಮನೆಗೆ ಬಂದು ಕೊಡ್ತಾರೆ. ಆನ್ಲೈನಲ್ಲೂ ನಾನು ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ವರ್ಕ್ ಹಾಕೋ ಮೆಟೀರಿಯಲ್ಸ್ ಎಲ್ಲ ನಾನು ಜಾಸ್ತಿ ಆನ್ಲೈನಲ್ಲೇ ತರಿಸಿರೋದು. ಅದರಲ್ಲಿ ಯಾವುದೇ ರೀತಿ ನನಗೆ ಡ್ಯಾಮೇಜು ಬಂದಿಲ್ಲ, ಚೆನ್ನಾಗಿದೆ ಪ್ರಾಡಕ್ಟ್. ಅಂದ್ರೇನು ಥ್ರೆಡ್ ಒಂದು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ನಾನು ಆನ್ಲೈನಲ್ಲೇ ರಿಂಗ್ ಆಯಿತು, ಫ್ರೇಮು, ಕ್ಯಾನ್ವಸ್ಸು ಎಲ್ಲ ಕೂಡ ನಿಮಗೆ ಆನ್ಲೈನಲ್ಲೇ ಸಿಗುತ್ತೆ. ನೀವು ಖಂಡಿತ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಅದೇ ಹೇಳಿದ್ನಲ್ಲ ನಾನು, 1000 ರೂಪಾಯಿ ಕೊಟ್ಟು ವರ್ಕ್ ಹಾಕ್ಸೋದಕ್ಕಿಂತ ಅದೇ ನೀವು 1000 ರೂಪಾಯಿ ಕೊಟ್ಟು ಮೆಟೀರಿಯಲ್ಸ್ ತೊಗೊಂಡು ಬಂದರೆ ಹೆಚ್ಚು ಕಡಿಮೆ ನೀವು ಒಂದು ತಿಂಗಳವರೆಗೂ ಸಂಪಾದನೆ ಮಾಡ್ಕೋಬೋದು ಅದರಿಂದ ಡಬಲ್ಲಾಗಿ. ಆಮೇಲೆ ಫ್ರೆಂಡ್ಸ್, ನಾನು ಇನ್ನೊಂದು ಏನು ಹೇಳಬೇಕು ಅಂತಂದರೆ ನಿಮಗೆ ಆದಷ್ಟು ನೀವು ನಾನು ಏನು ಹೇಳ್ತೀನಿ ಅನ್ನೋದನ್ನು ಮೈಂಡ್ಗೆ ಹಾಕ್ಕೋಬೇಕು. ಅದು ಒಂದು ನೀವು ಮಾಡಿದ್ರಿ ಅಂದರೆ ಯಾವುದೇ ಖಂಡಿತ ಈಸಿ ಆಗೇ ಆಗುತ್ತೆ. ನನಗೆ ಬರೋದೇ ಇಲ್ಲಪ್ಪ, ಅಯ್ಯೋ ನಾನು ಆಲ್ರೆಡಿ ಟ್ರೈ ಮಾಡಿಬಿಟ್ಟಿದ್ದೀನಿ, ನನಗೆ ಬರ್ತಾಯಿಲ್ಲ, ಮನೇಲಿ ಮಿಷಿನ್ ಇದೆ, ನನಗೆ ಮಾಡೋಕ್ಕೆ ಬರ್ತಾಯಿಲ್ಲ, ಸುಮ್ಮನೆ ಮನೇಲಿ ಮಷಿನ್ ವೇಸ್ಟ್ ಆಗಿಬಿಟ್ಟಿದೆ. ಈಗ ತುಂಬ ಜನ ಏನು ಮಾಡ್ತಿರ್ತಾರೆ, ನಾನು ಕಲಿತೀನಿ ಕಲಿಬೋದು ಅಂದ್ಕೊಂಡು ಮಷಿನ್ ತೊಗೊಂಡಿರ್ತಾರೆ. ಅದು ಹೇಳ್ಕೊಡೋ ಮೆಥಡ್ ನಿಮಗೆ ಅರ್ಥ ಆಗದೇ ಇರ್ಬೋದು ಅಥವಾ ನಿಮ್ಮ ಮೈಂಡ್ಗೆ ಅದು ಹೋಗದೇ ಇರ್ಬೋದು. ಆವಾಗ ಏನಾಗುತ್ತೆ ನಿಮಗೆ, ಅಯ್ಯೋ ನನಗಿದು ಬರಲ್ಲ ಬಿಡು, ತುಂಬಾ ಟಫ್ ಇದೆ ಇದು ಅಂತ ಅಂದ್ಕೊಂಡು ಏನಾದರೂ ನೀವು ಮಷಿನ್ ಇರೋದನ್ನು ವೇಸ್ಟ್ ಮಾಡ್ತಾ ಇರೋರ್ಗಂತೂ ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಇದರಿಂದ ಏನು ಮಾಡ್ತೀನಿ ಅಂತಂದರೆ, ನಿಮಗೆ ಬರೀ ಕಮೆಂಟ್ ಮಾಡಿದ್ರೆ ಏನಾಗುತ್ತೆ, ಜಲ್ದಿ ರಿಪ್ಲೈ ಸಿಗದೇ ಇರ್ಬೋದು. ಹಾಗಾಗಿ ಒಂದು ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡ್ತೀನಿ ನಾನು, ಮಷಿನ್ ಎಂಬ್ರಾಯ್ಡ್ರಿ ವಾಟ್ಸಪ್ ಗ್ರೂಪ್ ಅಂತ. ಈ ಥರ ಗ್ರೂಪ್ ಇದ್ದಾಗ ಏನಾಗುತ್ತೆ ನಿಮಗೆ, ನೀವು ಡೈಲಿ ಏನು ಪ್ರಾಕ್ಟೀಸ್ ಮಾಡಿರ್ತೀರ, ನಿಮ್ಗೆ ಏನು ಡೌಟ್ಸ್ ಇದೆ ಅನ್ನೋದನ್ನು ನೀವು ಡೈರೆಕ್ಟಾಗಿ ನನಗೆ ಗ್ರೂಪಿಗೆ ಕೂಡ ಹಾಕ್ಬೋದು. ಅಂದರೆ ಗ್ರೂಪ್ ಅಂದರೆ ಯಾವ ರೀತಿಯಾಗಿರುತ್ತೆ ಅಂತ ಅಂದರೆ, ಒಂದು ಈಗ ಅದರಲ್ಲಿ ವಿಡಿಯೋಗಳು ಏನೇ ಆಗಿರಲಿ, ನಾನು ಯೂಟ್ಯೂಬಲ್ಲಿ ಹಾಕಿರ್ತೀನಲ್ಲ, ಅದನ್ನೆಲ್ಲ ನೀವು ನೋಡಿ ಕಲ್ತಿರ್ತೀರ, ಪ್ರಾಕ್ಟೀಸ್ ಮಾಡ್ತಿರ್ತೀರ. ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಏನಾದರೂ ನಿಮಗೆ ಇದು ಬರ್ತಾ ಇಲ್ಲ, ಅಥವಾ ಇದು ನನಗೆ ಅರ್ಥ ಆಗಲಿಲ್ಲ, ಅಥವಾ ಇದರಲ್ಲಿ ಏನಾದರೂ ನನಗೆ ಇನ್ನೂ ಡೌಟ್ಸ್ ಇದೆ ಅಂತ ನಿಮಗೇನಾದರೂ ಕ್ಲಿಯರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದರೆ ಖಂಡಿತ ಆ ವಾಟ್ಸಪ್ ಗ್ರೂಪಿಗೆ ನೀವು ಹಾಕ್ಬೋದು. ಅದರಲ್ಲಿ ಪ್ರತಿದಿನ ನೀವೇನೇನು ಎಷ್ಟೆಷ್ಟು ಮಟ್ಟಿಗೆ ನೀವು ಟ್ರೈನಿಂಗ್ ಮಾಡಿದ್ದೀರಾ, ಎಷ್ಟೆಷ್ಟು ಮಟ್ಟಿಗೆ ಪ್ರಾಕ್ಟೀಸ್ ಮಾಡಿದ್ದೀರಾ ಅನ್ನೋದನ್ನೆಲ್ಲ ನೀವು ಫೋಟೋ ತೆಗೆದು ಹಾಕಿದಾಗ ಅದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಕೂಡ ಎಲ್ಲನೂ ಇರುತ್ತೆ. ಅಂದರೆ ಇದು ಫ್ರೀ ಕ್ಲಾಸು ಯಾವ ಥರ ಅಂತಂದರೆ, ನಿಮಗೆ ಯೂಟ್ಯೂಬಲ್ಲಿ ಫ್ರೀ ಕ್ಲಾಸು ಅನ್ನೋದು ಇರುತ್ತೆ. ಈ ವಾಟ್ಸಪ್ ಗ್ರೂಪ್ಗಾದರೆ ನೀವು ಖಂಡಿತವಾಗ್ಲೂ ಇಷ್ಟು ಅಂತ ದುಡ್ಡಿರುತ್ತೆ. ಯಾಕೆ ಅಂತ ಕೇಳ್ಬೋದು ನೀವು. ನೋಡಿ, ನಾನು ಈಗ ನನಗೆ ಆದ ನನ್ನ ಸ್ಟೂಡೆಂಟ್ಸ್ ಇರ್ತಾರೆ, ಆಮೇಲೆ ಟೈಲರಿಂಗ್ ಮಾಡೋದಿರುತ್ತೆ, ವರ್ಕ್ ಹಾಕೋದು, ಈ ಕ್ಲಾಸು ಎಲ್ಲನೂ ಇರುತ್ತೆ. ಈಗ ನಿಮಗೆ ಈಗ ಈ ಗ್ರೂಪ್ ಅಂದರೆ ಯಾವ ರೀತಿ ಅಂದರೆ, ಇದು ಒಂಥರ ಟ್ಯೂಷನ್ ಇದ್ದಾಗೆ, ಎಕ್ಸ್ಟ್ರಾ ನಾವು ಒಂದು ಸ್ವಲ್ಪ ಜಲ್ದಿ ಕಲಿತೀವಪ್ಪ ಅಂತ ಅಂದ್ಕೊಂಡಿರೋರಿಗೆ ಈ ವಾಟ್ಸಪ್ ಗ್ರೂಪು ಹೆಲ್ಪ್ ಮಾಡುತ್ತೆ. ಅದೇ ಹೇಳಿದ್ನಲ್ಲ, ಈ ಗ್ರೂಪಲ್ಲಿ ನೀವು ಎಲ್ಲ ನೀವು ಪ್ರತಿದಿನ ಪ್ರಾಕ್ಟೀಸ್ ಮಾಡಿರೋದನ್ನು ಫೋಟೋ ತೆಗೆದು ಹಾಕ್ಬೋದು, ಆಮೇಲೆ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ಕೋಬೋದು. ನಿಮಗೇನಾದರೂ ಒಂದು ಬರ್ತಾ ಇಲ್ಲ ಅಂತಂದರೆ ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿರ್ತೀನಿ. ಈ ವಾಟ್ಸಪ್ ಗ್ರೂಪು ಆಯ್ತು, ಆಮೇಲೆ ಇದು embroidery class group, embroidery class ಯೂಟ್ಯೂಬಲ್ಲಿ ಏನಿದೆ 3 ತಿಂಗಳವರೆಗೂ ನಿಮಗೆ ಇರುತ್ತೆ. ಡಿಸೆಂಬರ್, ಜನವರಿ, ಫೆಬ್ರವರಿ 3 ತಿಂಗಳವರೆಗೂ ಇರುತ್ತೆ. ನಿಮಗೆ 3 ತಿಂಗಳಿಗೆ 500 ರೂಪಾಯಿ. ನೀವು ಗ್ರೂಪಿಗೆ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ 500 ರೂಪಾಯಿನ ನೀವು ಫೋನ್ಪೇ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ನೋಡಿ, ನನಗೂ ಟೈಮ್ ಬೇಕಲ್ಲ. ನಾನು ಈಗ ಬೇರೆ ಕೆಲಸ ಬಿಟ್ಟು ನಾನು ಈಗ ನೀವು ಏನೋ ಒಂದು ಮೆಸೇಜ್ ಮಾಡಿದ ತಕ್ಷಣ ನಾನು ಇದಕ್ಕೆ ರಿಪ್ಲೈ ಮಾಡಬೇಕು ಅಂತಂದರೆ, ನೀವು ಯಾವ ಟೈಮಲ್ಲಿ ಎಷ್ಟೊತ್ತಲ್ಲಿ ಬೇಕಿದ್ರೂ ನಿಮಗೆ ಇರೋ ಡೌಟ್ಸ್ನ ನೀವು ಅದರಲ್ಲಿ ಹಾಕ್ಬೋದು. ಈಗ ನಾನು ಕಮೆಂಟ್ಸಲ್ಲಾದರೆ ಅಷ್ಟೊಂದು ಫುಲ್ಲು ಡೀಟೇಲಾಗಿ ನಾನು ನಿಮಗೆ ಹೇಳೋಕ್ಕಾಗಲ್ಲ. ಈಗ ನೀವು ಏನೋ ಒಂದು ಡೌಟ್ಸ್ ಕೇಳಿರ್ತೀರ, ನಾನು ಅದರಲ್ಲಿ ಅಷ್ಟೊಂದು ನಾನು ಟೈಪ್ ಮಾಡಿ ನಿಮಗೆ ಹಾಕೋದಕ್ಕಾಗದೇ ಇರ್ಬೋದು. ಅದೇ ನಮ್ಗೆ ಈ ವಾಟ್ಸಪ್ ಗ್ರೂಪಲ್ಲಾದರೆ ನೀವೇನು ಹೇಳಿರ್ತೀರ, ಕ್ವಶನ್ ಏನು ಕೇಳಿರ್ತೀರ, ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ವಾಯ್ಸ್ ಮೂಲಕ ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆದಷ್ಟು ನೀವು ಆನ್ಲೈನಲ್ಲಿ ಕಲಿಬೋದು. ಅಥವಾ ನಮಗೇನಪ್ಪ ಗ್ರೂಪಿನ ಅವಶ್ಯಕತೆ ನನಗೇನಿಲ್ಲ ಅಂತ ಅನ್ನೋರು ಕೂಡ ನೀವು ಬರೀ ಫೋನಲ್ಲೇ ಅಂದರೆ ನೀವು ಯೂಟ್ಯೂಬ್ ನೋಡಿಕೊಂಡೇ ನೀವು ಕಲಿಬೋದು. ನಾನು ಯೂಟ್ಯೂಬಲ್ಲಿನೇ 100% ಹೇಳ್ಕೊಡೋದು ನಿಮಗೆ. ಯೂಟ್ಯೂಬಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಏನಿದೆ ನಿಮ್ಮದು ಡೌಟ್ಸು ಅಥವಾ ನೀವು ಯಾವ ಮಟ್ಟಕ್ಕೆ ಕಲ್ತಿದ್ದೀರಾ, ಎಲ್ಲಿ ಕಲ್ತಿದ್ದೀರಾ, ಎಲ್ಲಿವರೆಗೂ ಬಂದಿದ್ದೀರಾ ಅನ್ನೋದು ಚೆಕಿಂಗ್ ಅಷ್ಟೇ, ಒಂಥರ ಟ್ಯೂಷನ್ ಟೈಪ್ ಅದು ಎಕ್ಸ್ಟ್ರಾ ಆ ಥರ ಇರುತ್ತೆ. ಅದು ಬಿಟ್ಟರೆ ಅದರಲ್ಲಿ ಫುಲ್ಲು ಹಾಫ್ ಆನ್ ಅವರ್ ಗಟ್ಟಲೆ ವಿಡಿಯೋ ಖಂಡಿತ ಇರೋದಿಲ್ಲ. ನಾನು ಎಲ್ಲದನ್ನು ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ ನೀಟಾಗಿ ನಾನು ಏನೇನು ಹೇಳಿದ್ದೀನಿ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. 3 ತಿಂಗಳವರೆಗೂ ನಮ್ಮ ಗ್ರೂಪ್ ಇರುತ್ತೆ. 3 ತಿಂಗಳಿಗೆ ಅಂದರೆ ತಿಂಗಳು ತಿಂಗಳು ಕಟ್ಟಬೇಕು, ದುಡ್ಡು ಹಾಕಬೇಕನ್ನೋ ಅವಶ್ಯಕತೆ ಇಲ್ಲ. ಒಂದು ಸಲ ನೀವು 500 ರೂಪಾಯಿ ಫೋನ್ಪೇ ಮಾಡಿದ್ರಿ ಅಂದರೆ 3 ತಿಂಗಳವರೆಗೂ ಅದರಲ್ಲೇ ಇರುತ್ತೆ. ಮತ್ತು ನೆಕ್ಸ್ಟ್ ತಿಂಗಳು ದುಡ್ಡು ಹಾಕೋ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ಇಷ್ಟು ಎಲ್ಲ ಹೇಳಿದ್ದೀನಿ ನಾನು ನಿಮಗೆ. ನೀವು ಬರೀ ಫೋನ್ ನೋಡಿನೇ ಕಲಿಬೋದು. ಇಲ್ಲಪ್ಪ ನನಗೊಂದು ಸ್ವಲ್ಪ ಎಕ್ಸ್ಟ್ರಾ ಇರಲಿ, ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡ್ತೀವಿ ಅಂತೆ, ಇದಕ್ಕೆ ಒಂದು ಸ್ವಲ್ಪ ನಾನು ಒಂದು 500 ರೂಪಾಯಿ ಫೋನ್ಪೇ ಮಾಡಿ ನಾನು ಕಲಿತ್ರೆ ನನಗೇನು ಇದರಿಂದ ಲಾಸ್ ಆಗಲ್ಲ ಅಂತ ನಿಮ್ಮ ಮೈಂಡಿಗೆ ಬಂದರೆ ನೀವು ಖಂಡಿತ ಅದನ್ನು ಆ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಇದ್ರದ್ದು ನಂದು ಫೋನ್ ನಂಬರ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹಾಗೆಯೇ ಕಮೆಂಟ್ಸಲ್ಲೂ ಕೂಡ ನಾನು ಹಾಕಿರ್ತೀನಿ ಫ್ರೆಂಡ್ಸ್. ಇಷ್ಟೆಲ್ಲ ಡೀಟೇಲ್ಸ್ ಇದೆ. ಇದರಲ್ಲೂ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂತ ಅಂದರೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೇಳ್ತೀನಲ್ಲ, ನೀವು ಯೂಟ್ಯೂಬ್ ನೋಡಿನೇ ಕಲಿಬಹುದು. ಇದು ಗ್ರೂಪ್ ಅನ್ನೋದು ಆಪ್ಷನಲ್. ತುಂಬ ಜನಕ್ಕೆ ನನಗೆ ಸ್ವಲ್ಪ ಸ್ಪೀಡಾಗಿ ಕಲಿತೀನಿ ಅನ್ನೋರಿಗೆ ಮಾತ್ರ ಇರುತ್ತೆ. ಏನೇ ಡೀಟೇಲ್ಸ್ ಇದ್ದರೂ ನಿಮಗೆ ಯೂಟ್ಯೂಬಲ್ಲೇ ಸಿಗುತ್ತೆ. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಗ್ರೂಪಿಗೆ ಜಾಯ್ನ್ ಆಗೋರಿದ್ದರೆ ಆ ಗ್ರೂಪ್ ಕೂಡ ನಿಮಗೆ 1ನೇ ತಾರೀಕಿಂದನೇ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಕ್ಲಾಸ್ ಕೂಡ 1ನೇ ತಾರೀಕಿಂದನೇ ಸ್ಟಾರ್ಟ್ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆದಷ್ಟು ನೀವು ಕಲಿಬಹುದು. ನೋಡಿ, ನಿಮ್ಗೆ ಇಷ್ಟೊಂದು ನಾನು ಮಾತಾಡಿರೋದ್ರ ಜೊತೆಗೆ ನಂದು ವರ್ಕ್ ಹಾಕಿರೋ ಬ್ಲೌಸ್ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.